ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಯುಗಾದಿ ವರ್ಷ ಭವಿಷ್ಯಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಯುಗಾದಿ ವರ್ಷ ಭವಿಷ್ಯದಲ್ಲಿ ಈಗ ಕಟಕ ರಾಶಿಯವರ ಯುಗಾದಿ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ವೀಕ್ಷಕರೇ, ಸನಾತನ ಧರ್ಮದಲ್ಲಿ ನಮ್ಗೆಲ್ರಿಗೂ ಕೂಡ ಹೊಸ ವರ್ಷ ಯಾವುದು ಅಂತ ಹೇಳಿದ್ರೆ ಯುಗಾದಿ. ಹಾಗಾಗಿ ಹಿಂದೂ ಸಂಪ್ರದಾಯದಲ್ಲಿ ನಾವೆಲ್ಲರೂ ಕೂಡ ಯುಗಾದಿಯನ್ನ ಹೊಸ ವರ್ಷವನ್ನಾಗಿ ಆಚರಣೆ ಮಾಡ್ತೀವಿ. ಹಿಂದೂ ಪಂಚಾಂಗದಲ್ಲೂ ಕೂಡ ಅದೇ ರೀತಿ ಇರೋದು. ಹಾಗಾದ್ರೆ ಯುಗಾದಿ ವರ್ಷ ಭವಿಷ್ಯ 2025-26 ಅಂದ್ರೆ ಈ ಯುಗಾದಿಯಿಂದ ಮುಂದಿನ ಯುಗಾದಿಯವರೆಗೂ ಯಾವ ರೀತಿ ಇದೆ ಕಟಕ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ ನೋಡ್ತಾ ಹೋಗೋಣ. ನೋಡಿ, ಕಟಕ ರಾಶಿಯವರಿಗೆ ಸೂರ್ಯನ ಚಲನೆಯಿಂದ ಪ್ರಾರಂಭವಾಗಿ 3 ತಿಂಗಳುಗಳ ಕಾಲ ಶುಭ ಫಲ ಇದೆ. ಏಪ್ರಿಲ್, ಮೇ, ಜೂನ್ ಬಹಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಒಳ್ಳೆಯ ಮಟ್ಟದಲ್ಲಿ ಶುಭ ಫಲವನ್ನ ನೋಡ್ತೀರಾ ಕಟಕ ರಾಶಿಯವರು. ಕಾರಣ ಸೂರ್ಯನ ಚಲನೆಯಿಂದ. ಅಷ್ಟಮ ಶನಿಯ ಅಂತ್ಯ ಭಾಗ ಯುಗಾದಿಯೊಂದಿಗೆ ಮುಗಿದು ನಂತರ ಶುಭ ಫಲಗಳು ಆರಂಭ ಆಗತ್ತೆ. ಕೌಟುಂಬಿಕ ಜೀವನ ಬಹಳ ಉತ್ತಮವಾಗಿ ನಡೆಯುತ್ತೆ ಕರ್ಕಾಟಕ ರಾಶಿಯವರಿಗೆ. ಸಂಬಂಧಗಳಿಂದ ಸ್ವಲ್ಪ ಮಟ್ಟಿಗೆ ಜಾಗರೂಕರಾಗಿರಿ. ನಿಮ್ಮ ನಡುವೆ ಇದ್ದಂತಹ ನಿಮ್ಮ ಸಂಬಂಧಿಕರೇ ನಿಮಗೆ ಕೇಡು ಬಯಸೋದು, ಕೆಟ್ಟದನ್ನ ಬಯಸುವಂತಹ ಸಾಧ್ಯತೆಗಳಿದೆ. ಎಲ್ಲರನ್ನೂ ಕೂಡ ಬ್ಲೈಂಡ್ ಆಗಿ ನಂಬೋದಕ್ಕೆ ಹೋಗಬೇಡಿ. ಕಟಕ ರಾಶಿಯವರು ಸಿಟ್ಟನ್ನ ಕಡಿಮೆ ಮಾಡಿಕೊಳ್ಳಿ. ನಿಮ್ಮ ಸಿಟ್ಟು ನಿಮ್ಮನ್ನೇನೆ ಸುಟ್ಟು ಬಿಡುತ್ತೆ, ಹುಷಾರಾಗಿರಿ. ಅವಿವಾಹಿತರಿಗೆ ವಿವಾಹವಾಗುವಂತಹ ಯೋಗ ಈ ಯುಗಾದಿಯಿಂದ ಮುಂದಿನ ಯುಗಾದಿ 2025 ಯುಗಾದಿಯಿಂದ 2026 ಯುಗಾದಿಯ ಒಳಗಡೆ ಅವಿವಾಹಿತರಿದ್ರೆ ಕಟಕ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ವಿವಾಹ ಯೋಗ ಪ್ರಾಪ್ತಿಯಾಗತ್ತೆ. ತೀರ್ಥಕ್ಷೇತ್ರ ದರ್ಶನ ಮಾಡೋದಕ್ಕೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಸಮಯ. ತೀರ್ಥಕ್ಷೇತ್ರಗಳಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಆ ಭಗವಂತನ ಕೃಪೆಗೆ ಪಾತ್ರರಾಗಿ ನೀವು ಅಂದುಕೊಂಡಿದ್ದಂಥದ್ದು ಎಲ್ಲವೂ ಕೂಡ ಈಡೇರುತ್ತೆ ಕಟಕ ರಾಶಿಯವರಿಗೆ. ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯದಾಗತ್ತೆ. ಧನಲಾಭ, ಧಾನ್ಯ ಲಾಭ ಕೂಡ ಆಗತ್ತೆ. ನಿವೇಶನ, ನೂತನ ಗೃಹ, ವಾಹನವನ್ನ ಖರೀದಿ ಮಾಡ್ತೀರಾ. ಮನೆ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ ಅಥವಾ ಸೈಡ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಮನೆ ಕಟ್ತಾ ಇದ್ರೆ ಗೃಹ ಪ್ರವೇಶ ಆಗತ್ತೆ ಅಥವಾ ಒಂದು ವಾಹನನಾದ್ರೂ ಖರೀದಿ ಮಾಡ್ತೀರಾ ಕಟಕ ರಾಶಿಯವರು. ಉದ್ಯೋಗಸ್ಥರಿಗೆ ಕೆಲಸದಲ್ಲಿ ಬಡ್ತಿ ಸಿಗತ್ತೆ. ಪ್ರಯಾಣದಲ್ಲಿ ಖಂಡಿತವಾಗ್ಲೂ ಕೂಡ ಶುಭ ಆಗತ್ತೆ. ಒಡ ಹುಟ್ಟಿದವರಿಗೆ ಶುಭ ಆಗತ್ತೆ. ಪುತ್ರ ಸಂತಾನಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಾ, ಖಂಡಿತವಾಗ್ಲೂ ಕೂಡ ಈ ಯುಗಾದಿಯ ವರ್ಷ ನಿಮಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಪುತ್ರ ಸಂತಾನ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮಕ್ಕಳಿಂದ ಒಳ್ಳೆಯ ಶುಭ ಸುದ್ದಿಯನ್ನ ಕೇಳ್ತೀರಾ. ಪತ್ನಿಯ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರುತ್ತೆ ಕಟಕ ರಾಶಿಯವರಿಗೆ. ಮೇ ನಂತರ ಆಸ್ಪತ್ರೆ ವೆಚ್ಚ, ಸ್ಥಾನಪಲ್ಲಟ, ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನ. ನೋಡಿ, ಮೇ ನಂತರ ಮಾರ್ಚ್, ಏಪ್ರಿಲ್, ಮೇ ಅಂದರೆ 3 ತಿಂಗಳು ಚೆನ್ನಾಗಿದೆ. ಮೇ ನಂತರ ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಅಸಮಾಧಾನ, ಕಿರಿಕಿರಿ ಅಥವಾ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುವಂತಹ ಸಾಧ್ಯತೆ, ಸ್ಥಾನಪಲ್ಲಟ, ಕೆಲಸದ ಬದಲಾವಣೆಗಳಾಗುವ ಸಾಧ್ಯತೆಗಳು ಕೂಡ ಇದೆ ಕಟಕ ರಾಶಿಯವರಿಗೆ.
ವಿದೇಶಕ್ಕೆ ಪ್ರಯಾಣ ಮಾಡುವಂತಹ ಸಾಧ್ಯತೆ, ವಾಹನ ಚಲಾವಣೆಯನ್ನ ಮಾಡಬೇಕಾದ್ರೆ, ವಾಹನ ಚಾಲನೆಯನ್ನ ಮಾಡಬೇಕಾದ್ರೆ ಕರ್ಕಾಟಕ ರಾಶಿಯವರು ಬಹಳಷ್ಟು ಜಾಗೃತಕರಾಗಿರಿ. ಆರೋಗ್ಯದಲ್ಲಿ ಸುಧಾರಣೆಯಾಗತ್ತೆ, ಅಭಿವೃದ್ಧಿಯಾಗತ್ತೆ. ನಾನಾಗಲೇ ಹೇಳಿದ್ನಲ್ಲ, ಆಸ್ತಿ ಖರೀದಿ ಮಾಡುವಂತಹ ಸಾಧ್ಯತೆ. ಆಧ್ಯಾತ್ಮದಲ್ಲಿ ಕಟಕ ರಾಶಿಯವರಿಗೆ ಒಲವು ಹೆಚ್ಚಾಗತ್ತೆ. ಮೇ ನಂತರ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಾದರೂ ಕೂಡ ಒಂದಷ್ಟು ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದಾಗತ್ತೆ. ಅದಾದ್ಮೇಲೆ ನವಚೈತನ್ಯ ಬರುತ್ತೆ, ಒಡ ಹುಟ್ಟಿದವರೊಂದಿಗೆ ಉತ್ತಮ ಬಾಂಧವ್ಯ ಕೂಡ ಬರುತ್ತೆ. ಒಟ್ಟಾರೆ ಮನಸ್ಸನ್ನ ಶಾಂತವಾಗಿಟ್ಕೊಳ್ಳಿ, ಮನಸ್ಸನ್ನ ಹತೋಟಿಯಲ್ಲಿಟ್ಕೊಳ್ಳಿ, ಕೋಪವನ್ನ ನಿಯಂತ್ರಣ ಮಾಡಿಕೊಂಡ್ರೆ ಎಲ್ಲವೂ ಕೂಡ ಒಳ್ಳೇದಾಗತ್ತೆ. ಮಾತಿಗೆ ಮಾತು ಬೆಳೆಸೋದಕ್ಕೋದ್ರೆ ಅದು ದೊಡ್ಡ ಮಟ್ಟದಲ್ಲಿ ಹೋಗಿ ಉಗ್ರಲ್ಲಿ ಹೋಗೋದನ್ನ ಕೊಡ್ಲಿ ತಗೊಂಡ್ರೆ ಖಂಡಿತ ಅದು ದೊಡ್ಡ ಮಟ್ಟದಲ್ಲಿ ಇಶ್ಯೂ ಆಗತ್ತೆ. ಹಾಗಾಗಿ ಯಾವುದನ್ನು ಕೂಡ ತಲೆಗೆ ತಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಸೈಲೆಂಟ್ ಆಗಿರಿ. ಮೌನಂ ಸಮ್ಮತಿ ಲಕ್ಷಣಂ, ಇಷ್ಟೇ ಹೇಳೋದಕ್ಕೆ ಇಷ್ಟಪಡೋದು ಕಟಕ ರಾಶಿಯವರಿಗೆ. ಇನ್ನು ಆರೋಗ್ಯ, ಹೃದಯ ಸಂಬಂಧಿ ಕಾಯಿಲೆಗಳು ಉಲ್ಬಣವಾಗುವಂತಹ ಸಾಧ್ಯತೆ, ಹುಷಾರಾಗಿರಿ, ಹೆಚ್ಚಾಗಿ ಕೂಗಾಡೋದಕ್ಕೆ ಹೋಗಬೇಡಿ. ಅಜೀರ್ಣ, ಗ್ಯಾಸ್ಟ್ರಿಕ್ಕು, ಬೊಜ್ಜು, ರಕ್ತದೊತ್ತಡ, ಶ್ವಾಸಕೋಶದಂತಹ ಒಂದಷ್ಟು ಸಮಸ್ಯೆಗಳಾಗಬಹುದು. ರಕ್ತಹೀನತೆ ಸಮಸ್ಯೆ ಸುಧಾರಣೆಯಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ BP ಆ ರೀತಿ ಇದ್ರೆ ನಿಯಮಿತವಾಗಿ ಮಾತ್ರೆಗಳನ್ನು ತಗೊಳ್ಳಿ, ಅನವಶ್ಯಕವಾಗಿ ಟೆನ್ಷನ್ಗಳು, ಕೂಗಾಟ ಬೇಡ ಕಟಕ ರಾಶಿಯವರಿಗೆ. ಇನ್ನು ಯುವಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಮುನ್ನಡೆಯನ್ನ ಸಾಧಿಸ್ತೀರಾ. ಉನ್ನತ ಶಿಕ್ಷಣಕ್ಕೆ ಒಳ್ಳೆಯ ಸುಗಮ ದಾರಿ, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಪ್ರಗತಿಯಾಗತ್ತೆ. ಚಂಚಲ ಮನಸ್ಸನ್ನ ವಿದ್ಯಾರ್ಥಿಗಳು, ಯುವಕರು ಹತೋಟಿಯಲ್ಲಿಟ್ಟರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದು. ಯುವಕರು ಮೋಜು ಮಸ್ತಿ ಅಂದ್ಕೊಂಡು ಓದ್ ಕಡೆ ಗಮನ ಕೊಡಲಿಲ್ಲ ಅಂದರೆ ಮುಂಬರುವಂತಹ ದಿನಗಳಲ್ಲಿ, ಮುಂಬರುವಂತಹ ವರ್ಷಗಳಲ್ಲಿ ಖಂಡಿತ ಕಷ್ಟ ಅನುಭವಿಸ್ತೀರಾ. ಪರಿಹಾರ, ನದಿ ತೀರದಲ್ಲಿ ಶಿವಾಲಯ ಇರುತ್ತಲ್ಲ, ಆ ಶಿವಾಲಯಕ್ಕೆ ಹೋಗಿ ನಿಮಗೆ ಫ್ರೀ ಆದಾಗ ರುದ್ರಾಭಿಷೇಕವನ್ನು ಮಾಡಿ, ಆಂಜನೇಯ ಸ್ವಾಮಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿ, ದೇವಿಯ ಆರಾಧನೆಯನ್ನು ಮಾಡಿ. ಖಂಡಿತ ಮನಸ್ಸಿಗೆ ನೆಮ್ಮದಿ ಕೊಡ್ತಾನೆ ಆ ದೇವರು. ಅದರ ಜೊತೆಗೆ ನಿಮ್ಮ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗತ್ತೆ. ದಾನ, ಅಕ್ಕಿ ಮತ್ತು ಅನ್ನ. ಅಕ್ಕಿಯನ್ನಾದರೂ ದಾನ ಮಾಡಿ ಅಥವಾ ಅನ್ನದಾನವನ್ನಾದರೂ ಮಾಡಿ. ನಿಮಗೆ ಶಕ್ತಿ ಅನುಸಾರ ಒಂದೆರಡು ಚೀಲ ಅಕ್ಕಿನಾದರೂ ತೆಗೆದುಕೊಡಿ ದೇವಸ್ಥಾನಕ್ಕೆ, ಅನ್ನ ಸಂತರ್ಪಣೆಗೆ ಸಹಾಯ ಆಗತ್ತೆ. ಇಲ್ಲ ನಾನು ಅನ್ನದಾಸೋಹ ಅಡುಗೆ ಮಾಡಿಸಿ ಒಂದು 150 ಜನಕ್ಕೆ ಬಡಿಸ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ ಅಂದರೆ ಅದನ್ನಾದರೂ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಮುಂಬರುವಂತಹ ದಿನಗಳಲ್ಲಿ ನೀವು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗತ್ತೆ. ಆದರೆ ಕೋಪ ನಿಯಂತ್ರಣ ಮಾಡಿಕೊಂಡ್ರೆ ಬಹಳಷ್ಟು ಒಳ್ಳೆಯದು ಕಟಕ ರಾಶಿಯವರು. ಹಾಗಾಗಿ ಈಗ ಬರ್ತಾ ಇರುವಂತಹ ಯುಗಾದಿಯ ಹೊಸ ವರ್ಷ ನಿಮ್ಮ ಬಾಳಲ್ಲಿ ಹೊಸ ಹರ್ಷವನ್ನು ತರಲಿ. ಕೋಪ ನಿಯಂತ್ರಣ ಮಾಡ್ಕೊಳ್ಳಿ, ಅದನ್ನು ಬಿಟ್ಟರೆ ಎಲ್ಲ ರಂಗದಲ್ಲೂ ಕೂಡ ಯಶಸ್ವಿಯಾಗತ್ತೆ. ಮೌನಂ ಸಮ್ಮತಿ ಲಕ್ಷಣಂ. ದೇವರ ಆರಾಧನೆ, ಶಿವನ ದೇವಾಲಯಕ್ಕೆ ಹೋಗಿ ಅಭಿಷೇಕ ಮಾಡಿಸಿ, ಆಂಜನೇಯ ದೇವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ದೇವಿಯ ಆರಾಧನೆ ಮಾಡಿ, ಕೈಯಲ್ಲಾದರೆ 4 ಜನಕ್ಕೆ ಅನ್ನ ಸಂತರ್ಪಣೆಗೆ ಸಹಾಯ ಮಾಡಿ, ಅಥವಾ ನೀವೇ 4 ಜನಕ್ಕೆ ಊಟ ಹಾಕಿಸಿ, ಖಂಡಿತ ಒಳ್ಳೆಯದಾಗತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿದ್ರೆ ಒಳ್ಳೆಯದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಕಟಕ ರಾಶಿಯವರಿಗೆ. ನಮಸ್ಕಾರ.